ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಇಲ್ಲಿ ನೋಡ್ರಿ, ನಾವು ಸೀರೆ ವ್ಯಾಪಾರ ಮಾಡ್ಬೇಕಂದ್ರೆ ಸೀರೆ ವ್ಯಾಪಾರ ಮಾಡೋಣ್ರಿ ಈಗ.
ಬಾಯ್ ಇದು ನೋಡ್ಬೇ ಚಂದ ಐತಿ.
ಹ್ಞೂ ಮತ್ತೇನು ಸೀರೆ ಕಲೆಕ್ಷನ್ ಏನು ಮಮ್ಮಿ?
ಸೀರೆ ಮಾರೋದಮ್ಮ, ಸೀರೆ ಮಾರಾನ ಈಗ.
ಸೀರೆ ಮಾರೋದು.
ಹಾಂ, ಸೀರೆ ಮಾರಾನ ಈಗ ನೋಡ್ರಿಪ್ಪ. ಇನ್ನೂ ಇಷ್ಟು ಕಲರ್ ಅದಾವ ಇವು. ರೇಷ್ಮೆ ಸೀರೆ ನೋಡ್ರಿ, ರೇಷ್ಮೆ ಸೀರೆ ಎಡ ಉಳ್ದವನ ರೀ ಇವು?
ಹ್ಞೂ, ಎರಡು ಅದಾವ.
ಎಲ್ಲ ಖಾಲಿ ಅದ್ವಾ?
ಇಲ್ಲಿ ಎರಡದ ಬೇರೆ ರೇಷ್ಮೆ, ಇದು ಒಂದು ಅದು ಒಂದು.
ಎಲ್ಲ ಖಾಲಿ ಅದಾವ.
ಹಾಂ, ಇವು ಅದಾವ ರೀ.
ಹ್ಞೂ, ಇವು ಅದಾವು.
ಅಂದ್ರೆ ಇದು ಇವು ಒಂಥರ ಬೇರೆ ಕಲರ್ ಕ್ವಾಲಿಟಿ, ಇವು ಬೇರೆ ಕ್ವಾಲಿಟಿ ಅದಾವ ರೀ.
ಹ್ಞೂ, ಮೆತ್ತನ್ ಸೀರೆವ ತಾಯಿಲೆ.
ಇವು ಬೇರೆ. ಇದು ನೋಡ್ರಿ, ಇದು ನೀವು ಅರಿಪಾಗ ಕೊಟ್ಟಿದ್ರಲ್ರಿ ಆ ಸೀರೆ ಮಾ ಇದು.
ಹ್ಞೂ ಹ್ಞೂ,
ಇದನ್ನ ತೆಗೆದಿಡ ಅರಿಪ ನೀನು ಅಂತ ಹೇಳಿ ಕೊಟ್ಟಿದ್ರಲ್ರಿ.
ಹೌದು.
ನೀನು ತೆಗದ್ಲ ಮಾರಿಪ ಇದನ್ನ.
ಯಾಕ?
ಅದು ಒಂದು ಸೀರೆ ಇತ್ರದ, ಅದನ್ನ ಬಿಚ್ಚಿದಿರಿ ನಾವು ಒಬ್ರಿಗೆ ಯಾರಿಗೆ ತೋರ್ಸಾಕ್ರಿ.
ಹ್ಞೂ ಹ್ಞೂ
ಒಳಗೆ ಒಂದು ಎಳೆಯನೇನು ಕಿತ್ತಂಗಾಗಿತ್ತಮ್ಮ ಅದು ಅಷ್ಟ, ಮತ್ತೆ ಏನಾಗಿಲ್ರಿ ಅದು.
ಹ್ಞೂ ಹ್ಞೂ
ಮತ್ತೆ ಸುಮ್ಮನೆ ಯಾಕೆ ಬೇರೆದ್ರ ಕೊಡ್ಬೇಕು ಅಂತ ಹೇಳಿ ನಾವು ಅನ್ಕೊಂಡು ಅರಿಪ ಏನಂತ ನನಗಿರ್ಲಿ ಅದು, ಇದನ್ನ ನೀ ಮಾರ್ಬಿಡುವ ಅಂತ ಇದನ್ನ ತೆಗದ್ಲ ಕಡಿಗ್ರಿ.
ಹ್ಞೂ ಹ್ಞೂ,
ಹೆಂಗೈತೆ ನಮ್ಮ ಇದು ಬ್ಲೌಸ್?
ಇದು ಬ್ಲೌಸ್ ಸೂಪರ್ ಇತ್ತದ, ಅದಕ್ಕೆ ಇಟ್ಕೊಂಡಿದ್ದೆ ನಾನು.
ಮಸ್ತ್ ಐತೆ,
ಇದು ಬ್ಲೌಸ್ ಭಾಳ ಚೆನ್ನಾಗೈತಂತ.
ಭಾಳ ಚಂದ ಐತಿವ ಇದು. ಹೌದಲ್ ಬೇ, ಮಸ್ತ್ ಐತಿ ಹಳದಿದು ಬ್ಲೌಸು, golden
ಹ್ಞೂ, ಹೆಂಗೈತೆ ನೋಡ್ರಿ, golden colour ಹರಿದು blouse.
Golden colour.
Colour ಮಸ್ತ್ ಐತಿವ, ಬಂಗಾರ ಕಲರ್ ಸೀರೆ.
ಹ್ಞೂ, ಸೆರಗ್ ನೋಡ್ರಿ ಇಲ್ಲಿ, ನೋಡ್ರಿ ಸೆರಗ್ ರೀ. ಅದೇ ಇದು ಸೆರಗ್ ನೋಡ್ರಿ, ಇದು ಸೆರಗ್ ರೀ.
ಸೆರಗ್ ಹಿಂಗೆ ಹಿಂಗೆ ಹಿಂಗೆ. ಹ್ಞೂ, ಇದು ಮಸ್ತ್
ಇದು
ಇವಾಗ ಗಾಳಿ ಏನು ಬಿಟ್ಟೈತಿ ಅವ್ವ, ಮಸ್ತ್ ಐತಿ.
ಐತಿ ಬಿಡು. ಸೆರಗರ ಅಷ್ಟು ಚಂದ ಐತಿ ನೋಡಿ.
ಸೂಪರ್ ಐತೆ ನೋಡ್ರಿಪ್ಪ ಇದು ಸಾರಿ ರೀ. ಇದು ಅಮ್ಮ ಬಂದ ತಕ್ಷಣ ಅರಿಪ ಕೈಯ ಕೊಟ್ಟದ್ರಿ ಸಿರಿ ಎತ್ತೀರಿ.
ಹ್ಞೂ, ಇದನ್ನು ತೆಗೆದು ಇಟ್ಕಾಗವ, ಲಗ್ನದಾಗ ಹಾಕಾಕ ಬರ್ತೈತಿ ಅಂತಂದು
ಇದಂತ ಹಾಕಾಕ್ ಬರತ್ ನಿನ್ನ ಲಗ್ನದಾಗ, ಇದನ್ನ ಇಟ್ಕೊಂಬಿಡು ಅಂತ ಹೇಳಿ ಅಂದ್ರಿ.
ಕೊಟ್ಟಿದ್ದೆ. ಮತ್ತೀಗ ಯಾರು ತೊಗೊಂಡಾಗ ನಸೀಬ್ ಬಿಡು.
ಅದು ಭಾಳ ಏನು ಇದಾಗಿದ್ದಿಲ್ರಿ ಅದು ಮತ್ತ, ಆದ್ರೂ ಬೇಡ ಬೇರೆದವ್ರಿಗೆ ಹಾಕೋ ಕೊಡೋದು ಅಂತ ಹೇಳಂದು ನಮ್ಗೆ ಇದ್ರ ಮಸ್ತ್ ಐತಿ, ಮಸ್ತ್ ಐತಿ,
ಹ್ಞೂ, ಹೌದು, ಇದು ಮಸ್ತ್ ಐತಿ ಬಿಡು. ತೊಗೊಂಡಾಗ ನಸೀಬ್ ನೋಡಿ ಇದನ್ನು. ಈ ಸೀರೆ ಭಾರಿ ಐತಿ ಇದು ಸೀರೆ.
ಎಷ್ಟು ಚಂದ ಐತೆ ಮತ್ತೆ. ಇದು ಇಂಗ್ಲೀಷ್ ಕಲರ್ ಏನ್ ಅಂತಿರಲ್ಲ ನೀವು, ಹಂಗೈತೆ ನೋಡಿ ಮತ್ತೆ ಕಲರ್ ಮಾಡಿ.
ಹ್ಞೂ ಹ್ಞೂ, ಹಂಗೈತೆ ನೋಡಿ ಇದು ಸೀರೆ.
ಸ್ವಲ್ಪ ಡಿಫ್ರೆಂಟ್ ಕಲರ್ ಐತಿ ಇದು.
ಹೌದಾ? ಹ್ಞೂ, ಮಸ್ತ್ ಐತಿ ಸೀರೆ.
ಹ್ಞೂ, ಐತೇನ್ರಿ ನೋಡ್ರಿ. ಸೇಮ್ ಅದು ಇದು ಡಿಸೈನ್ ಸೇಮ್, ಕ್ವಾಲಿಟಿನೂ ಸೇಮ್, ಎಲ್ಲ ಸೇಮ್ ರೀ. ಕಲರ್ ಅಷ್ಟ ಸ್ವಲ್ಪ ಅದು ಡಾರ್ಕ್ ಐತಿ, ಇದು ಲೈಟ್ ಐತಿ.
ಸೇಮ್ ಇದೈತಿ.
ಲೈಟ್ ಐತಿ.
ಬ್ಲೌಸ್ ಒಂದು ಬೇರೆ ಬಂದೈತಿ ಇದು.
ಹಾಂ, ಬ್ಲೌಸು ನೀಲಿ ಕಲರ್ ಅದ, ಚೇಂಜ್ ಚೇಂಜ್ ಇಟ್ಟಾರಿ ಅದ್ರ ಬ್ಲೌಸ್ ಅದೇ ಈ ಥರ ಬ್ಲೌಸ್ ಇಟ್ಟಾರಿ.
ಬ್ಲೌಸ್ ಇಂಥದ್ದು ನೀಲಿ ಕಲರ್ ಬಂದೈತಿ. ಹ್ಞೂ, ಚೇಂಜ್ ಚೇಂಜ್ ಇಟ್ಟಾಗ. ಹ್ಞೂ, ಚಂದ ಬಂದಾವೆ, ಚಂದ ಅದಾವೆ ಸೆರಗು.
ಇದು ಸೆರಗು ರೀ, ಸೆರಗು ಸೇಮ್ ರೀ, ಅದ್ರದ್ದು ಸೇಮ್ ರೀ, ಇದ್ರದ್ದು ಸೇಮ್.
ಸೆರಗು ಅಷ್ಟು ಚಂದ ಐತಿ ನೋಡು.
ಹ್ಞೂ, ಹಿಂಗೈತೆ.
ಮೆತ್ತೋಗ ಸೀರೆ, ಮೆತ್ತಗೆ ಸೀರೆ.
ಇಷ್ಟೆಲ್ಲ ಇನ್ನೂ ನಮ್ಮ ಕಡೆ ಸಾರಿ ಅದಾವ ಫ್ರೆಂಡ್ಸ, ಯಾವಾದ್ರೂ ಬೇಕಂತ ಹೇಳಿದ್ರ
ಸಕ್ಕು ಮಿನಿ ಕಿಚನ್ ಒಳಗೆ ಡೈಲಿ ವಿಡಿಯೋ ಬಿಡ್ತೇವೆ ರೀ.
ಹ್ಞೂ ಬಿಡ್ತೈತ್ರಿ ಅಲ್ಲಿ ವಿಡಿಯೋ ನೋಡ್ರಿ. ಇದು ಒಬ್ರು ತೊಗೊಂಡಾರ್ರಿ, ಏನು ಮಾಡ್ತಾರ ನೋಡ್ಬೇಕ್ರಿಪ್ಪ ಅದನ್ನ. ಈ ಥರದ್ದೆಲ್ಲ ಸಾರಿ ಅದ ನೋಡ್ರಿ. ಮತ್ತು ಟಿಸು ಸಿಲ್ಕ್ ಕೇಳ್ತಿದ್ರಿ, ಭಾಳ ರೇಟ್ ಇಲ್ಲ ಏನಿಲ್ರಿ ಇವು ಟಿಸು ಸಿಲ್ಕ್ ತೊಗೊಳ್ರಿ ಇವನ್ನ. ಎರಡು ಎರಡು ತೊಗೊಂಡ್ಬಿಟ್ನಿ ಅಂತ ಹೇಳಿದ್ರೆ ಕಡಿಮೆ ಮಾಡಿ ಮಾಡಿ ಕೊಡ್ತೀವಿ ರೀ ಇವು. ಮತ್ತು ಡೈಲಿ ವೇರಿನು ಇದು ಒಂದು ಐತೆ ನೋಡ್ರಿ. ಇದು ಇದು ಫಸ್ಟಿಗೆ ಸ್ಟಾರ್ಟಿಂಗ್ ತೊಗೊಂಬಂದಾಗನ ಒಂದು ಉಳಿದದ್ದು ಹಂಗೆ ಉಳ್ದೈತ್ರಿ ಅದು. ಇದು ಮೈಸೂರು ಸಿಲ್ಕ್ ಸಾರಿ ರೀ. ಇದು ಒಂದು ಮೈಸೂರು ಸಿಲ್ಕ್ ನೋಡ್ರಿ, ಇದೊಂದು ಕ್ವಾಲಿಟಿ ರೀ. ಇವು ಇವು ಟಿಸು ಸಾರಿ ನೋಡ್ರಿ ಇವು.
ಡೆಲಿವರಿದು ಐತೆ ನೋಡಿ ಇಲ್ಲಿ, ಡೆಲಿವರಿದು.
ಇದೆ ರೀ ಇವು. ಇದು ಒಂದು ರೇಷ್ಮೆ ಸೀರೆನ ರೀ.
ಹ್ಞೂ,
ಇದು ಮೆತ್ತನ ಸೀರೆ ಒಳಗೆ ನೋಡ್ರಿ. ಇದು ನಮ್ಮ ಅಪ್ಪಾಗ ಒಂದು ಮಾಡಿದೆ, ನಾ ಒಂದು ಮಾಡಿದೆ, ನಮ್ಮ ಅವ್ವಾಗ ಒಂದು ಕೊಟ್ಟಿನ್ರಿ. ಅದ್ರೊಳಗೆ ಕಲರ್ ಇವು ಭಾರಿ ಅಂದ್ರೆ ನಾವು ಹೆಂಗೆ ಉಟ್ಕೊಂತೀವಿ ಹಂಗೆ ಕುಂದಿರ್ತಾವ ನೋಡ್ರಿ. ನಮ್ಮ ಇವ್ರೊಬ್ರು ತೊಗೊಂಡ್ರಿ, ವೃಂದಾ ಮೇಡಮ್ ಅವರು ಈ ಥರ ಡಿಸೈನ್ ಇದು ತೊಗೊಂಡಾರಿ ಅವರು. ಕಲರ್ ಅಷ್ಟೇ ಚೇಂಜ್ ಅದ್ರಾಗ. ಇವು ಡೈಲಿ ವೇರಿನೂ ರೀ.
ಅಷ್ಟು ಡೈಲಿ ವೇರಿನ ಸಾರಿ ನೋಡ್ರಿ. ಇವು ಕಾಟನ್ ಸಾರಿ ನೋಡ್ರಿ ಇವು.
ಒಂದು ಬಿಚ್ಚಿ ತೋರ್ಸ ನಾನು ಬೇ ಅದ್ರಾಗಿಂದ.
ಹಾಂ ತೋರ್ಸೋಣ ಸರಿ. ಇವು ನೋಡ್ರಿ ಗೋಲ್ಡನ್ ಸೀರೆ ಹೆಂಗದ ನೋಡ್ರಿ ಸೀರೆ,
ಮಸ್ತ್ ಅದ.
ಮಸ್ತ್ ಅದಾವು.
ಹ್ಞೂ ಗೋಲ್ಡನ್ ಕಲರ್ ಸೀರೆ. ಇದು ಬನಾರಸ್ ಸೀರೆ ತೊಗೊಂಡಾರ ನಮ್ಮ ಇದನ್ನ ತೊಗೊಂಡಿಲ್ಲ.
ಇಲ್ಲ,
ಹಾಂ ಇದು ಒಂದು ಐತ್ರಿ ಬನಾರಸ್ ಸೀರೆ ಒಳಗೆ.
ಇವ್ಯಾವ ತಗೊಂಡಿಲ್ಲ ಇನ್ನ.
ಇದು ಒಂದು ಐತ್ರಿ ಬನಾರಸಿ. ಇವೆಲ್ಲ ಡೈಲಿ ವೇರಿನ ಸಾರಿ. ಇದು ಒಂದು ಬನಾರಸಿ ಗೋಲ್ಡನ್ ಕಲರ್
ಇಲ್ಲ ಐತೆ ನೋಡಿ. ಹ್ಞೂ,
ಹ್ಮ್.
ಬನಾರಸಿ ಇದು.
ಇದು ರೇಷ್ಮೆ ಸೀರೆ, ಅದು ಮೈಸೂರು ಸಿಲ್ಕ್.
ಹ್ಞೂ ಇದು ಮೈಸೂರು ಸಿಲ್ಕ್ ಸಾರಿ ನೋಡ್ರಿ, ಇದು ಎಷ್ಟು ಚಂದ ಐತಿ ನೋಡ್ರಿ ಕಲರ್.
ಹ್ಞೂ.
ಇಲ್ಲಿ ನಮ್ಮ ಆರೀಫನ ಬಾಂಡೆ ತಿಕ್ಕಾಕತ್ತರಿ, ಬಾಂಡೆ ಭಾಳ ಇದ್ವು. ಇಲ್ಲ ನಮ್ಮ ಅರ್ಶಿಯ ಬಂದು ಸಂಜೆ ಮುಂದೆ ಇದು ಮಾಡಾಕತ್ ಬಿಡ್ತಾಳ್ರಿ. ಶಾಲಿದ್ದ ಬಂದು ನನಗೆ ಬಾಂಡೆ ತಿಕ್ಕಾಕಿ ಮಾಡಿಬಿಟ್ಟಿರಿ ನೀವು, ನನಗೆ ಬಾಂಡೆ ತಿಕ್ಕಾಕಿ ಮಾಡ್ತೀರಿ ನೀವು, ತಿಕ್ರಿ, ನಾನು ಬರ್ಕೊಳ್ಳೋದು ಬ್ಯಾಡ, ನಾ ಓದ್ಕೊಳ್ಳೋದು ಬ್ಯಾಡ, ಅಯ್ಯೋ ಇಷ್ಟು ಉದ್ದಾರಿ ಆಕಿ ಮಾತ್ರಿ.
ಇದು ಎಲ್ಲಿದ್ದ ನಾಟಕ ಆಗತೈತಿ. ಓದ್ಕೊಂತೇನಂತಾಳ, ಫೋನ್ ನೋಡ್ಕೊಂಡ್ ಕುಂದಿರ್ತಾಳ.
ಅರಿ ಅರ್ಶಿಯನ್ ಮಾತ್ರಿ ಬರ್ದು ಬರ್ದು ಮತ್ತೆ ಎಷ್ಟು ಬೇಡ ಅಂತಾಳ್ರಿ. ಮತ್ತೆ ಅದು ಬಿಟ್ಟು ಅಕ್ಕ ತಂಗಿದು ಇಬ್ಬರದು ಜಗಳನ ಜಗಳ ಅವ್ರದ್ದು. ಈಕಿ ನೀ ರೊಟ್ಟಿ ಪಲ್ಯ ಮಾಡ್ಬಾ ಅಂತಂದು ಈಕೆ ಅಂತಾಳ್ರಿ, ನಾ ಯಾಕೆ ಮಾಡ್ದೆ ಅಂತಾಳ್ರಿ.
ಹ್ಮ್, ಆಕೆ ಅದು ಮಾಡ್ರೆ ನಾ ತಿಕ್ತೀನಿ ಬಾಂಡೆ, ನನಗೇನೈತಿ, ನಾ ಎಲ್ಲದಕ್ಕೂ
ಹಾಂ ನಾನು ತಿಕ್ನ ನನಗೆ ಒಟ್ಟ ತಿಕ್ಕಿಸ್ಕೊಡಂಗಿಲ್ಲ ರೀ ಇಬ್ರು, ಹಂಗೆ ಮಾಡ್ತಾರೆ. ನಾವೆಲ್ಲ ಮಾಡ್ತೀವಿ ಸುಮ್ ಕುಂದ್ರ ನಿಂದ ಐದು ಮುಂದೆ ಮಾಡ್ಕ್ಯದ ಅಂತಾರೆ. ಏ
ಮುಂದೆ ಮಾಡ್ಕೊಳ್ಳೋದೈತಿ,
ಹಾಂ ಮುಂದೆ ಮಾಡ್ಕೊಳ್ಳೋದೈತಿ ನಿಂದು. ಏನಂತಾರೇನ್ರಿ ಇವ್ರಿಬ್ರು ಕುಡ್ಕೊಂಡು ಒಟ್ಟು.
ಮುಂದೆ ಮಾಡಂತೀವಾ?
ಹಾಂ ಮುಂದೆ ನಾ ಮಾಡ್ತೀನ್ವಾ. ಸೀರೆ ಯಾವ್ಯಾವ ಹೋದ್ವು ನನಗೆ ಅಡ್ರೆಸ್ ಬಿಟ್ಟಿದ್ರೆ ನಾ ಬರ್ದ್ರ ಬರ್ತಿದ್ದೆ ಅವನ್ನ.
ಯಾವ
ಅವು ಹೋಗಿದ್ವು ಸೀರೆ ಅಡ್ರೆಸ್ ಎಷ್ಟು ಮೂರನ ನಾಲ್ಕು ಅವು.
ಅಲ್ಲೇ ಅದ ತಡಿ, ಇನ್ನ ಯಾರು ಹಾಕಾರ? ಯಾರ
ನಿನ್ನೆ ದುಡ್ಡು ಹಾಕ್ದಾರಮ್ಮ ಪಾಪ, ರಾತ್ರಿ ಹಾಕಿದ್ರಲ್ಲ ಅವ್ರು.
ಅವರು? ಮೂರು
ಹ್ಞೂ ಮತ್ತು ಅವ್ರು ಪ್ಯಾಕ್ ಮಾಡ್ಬೇಕಾ ಈಗ, ಹೌದಿಲ್ಲ? ಅದು ಇನ್ನೊಂದು ಸೀರೆದು ಹಾಕಿಲ್ಲನ ಅವ್ರು?
ಇನ್ ಇನ್ನ ಒಂದ ತಗೊಂಡಿದ್ರು ಅವ್ರ, ಮತ್ತೊಂದ್ ಪಸಂದ್ ಬಂದೈತಂತ ಒಂದ್ ಪ್ಯಾಕ್ ಮಾಡಿ ಇಟ್ಟಿದ್ದೆ ನಾನು, ಮತ್ತೊಂದ್ ಬೇಕಂದ್ರ ಅವ್ರಿಗೆ,
ಎರಡು ಸೀರೆದು ಹಾಕಿಲ್ಲ ಇನ್ನು. ಹಾಂ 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 ಅವ್ರು ಹಾಕಿಲ್ಲ ಈಗಿನ್ನ.
ಅವ್ರು ಹಾಕಿಲ್ಲ ಇನ್ನ.
ಹ್ಞೂ ಮತ್ತು ಅದು ಬೇಲ್ ಬೇಲಿನ ಸೀರೆ ಬಳ ಬೆಳಿದು
ಯಾವ್ದು ಬಳಿ ಬೀಳೈತಿ?
ಅದು ಇದು ರಸ್ಬೇರಿ ಸೀರೆ
ಹ್ಮ್,
ಅದ್ರದ್ದು ದುಡ್ಡು ಬಂದಿಲ್ಲ.
ಹೌದು, ಅವರು ಹಾಕ್ತೇನೆ ಅಂದಾರ ಗದಗ್ದವ್ರು.
ಹ್ಞೂ ಅವ್ರಿಗೊಂದು ಮೆಸೇಜ್ ಹಾಕ್ಬೇಕಾಗಿತ್ತು. ಅಂದ್ರೆ ಪ್ಯಾಕ್ ಮಾಡಿ ಇಟ್ಬಿಟ್ಟಿಯಲ್ಲ ನೀನು, ಅದನ್ನ ಹೇಳೋದು.
ಹಾಕೇನಿ.
ಇಲ್ಲ ತಾನು ಯಾರಿಗಾರು ತೋರಿಸಿದ್ರೆ ಅವ್ರ ರತ್ ಹೋಗಿರೋ ಹೋಕ್ಕವಲ್ಲ.
ಹ್ಮ್, ಒಬ್ರು ಹೇಳ್ಯಾರ ಸೀರಿ ನೋಡ, ಅವ್ರು ದುಡ್ಡು ಹಾಕ್ಲಿಲ್ಲ ಅಂದ್ರ ಕಡಿಮೆ ಮಾಡ್ಕೊಡ್ರಿ ಅಂದಾರ ಇವ್ರು ಇನ್ನೊಬ್ರು, ಅವ್ರಿಗೆ ಕೊಟ್ಟು ಬರ್ತೇವೆ.
ಹಾಂ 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 ಹಂಗಾರ ಮಾಡಕ್ಕೆ ಬರುತ್ತೆ.
ಅಡ್ರೆಸ್ ಒಂದ್ ಚೇಂಜ್ ಮಾಡಿ.
ಹ್ಞೂ ಇವತ್ತು ಭಾಳ ಅಂದ್ರೆ ಭಾಳ ಗಾಳಿ ಭಾಳ ಬಿಸಾಕೈತ್ರಿ. ಇನ್ನೂ ಮಧ್ಯ ಮಧ್ಯಾಹ್ನ ಆಗಲ್ ಇದಾಗತ್ ಬಿಟ್ಟೈತ್ರಿ. ನಮ್ದು ಒಂದು ಸ್ವಲ್ಪ ನಾಷ್ಟ ಮಾಡೋದ ಲೇಟ್ ರೀ. ಏನಿಲ್ಲ ಇವತ್ತು ಸ ಚಪಾತಿ ಮಾಡ್ಕೊಂಡು ಪಲ್ಯ ಮಾಡ್ಕೊಂಡು ಅದನ್ನು ನಾಷ್ಟ ಮಾಡಿಬಿಟ್ಟಿವಿ ರೀ. ಏನು ನಾಷ್ಟ ಮಾಡಿಲ್ಲ ನಾವು ಇವತ್ತು. ಇನ್ನೇನು ಊಟ ಹೋಗುತ್ತೆ ರೀ ಮಧ್ಯಾಹ್ನ ಮಧ್ಯಾಹ್ನ ಆಗಿ ಹೋಗೈತೆ ಆಗಲಿ ಈಗ.
ಉಂಡಿದ ಮೇಲೆ ಯಾಕೋ ಏನ್ರಿ ಅದು ಒಂದು ಸ್ವಲ್ಪ ಎದೆ ಭಾಳ ಉರಿ ಆಗ್ಬಿಟ್ಟೈತೆ ನಂಗೆ. ಗಂಜಿ ಅಂತಂದ್ರೆ ಹೊಟ್ಟೆ ತುಂಬಾಕತ್ತಿಲ್ಲ ರೀ, ಗುಳಿಗೆ ಅದಾವೆ ರೀ ಅವು ತೊಗೊಳವು. ಹಾಗಾಗಿ ಸ್ವಲ್ಪ ಉಂಡ ತೊಗೊಂಡ್ರೆ ಆತ್ ತಡಿಪ ಅಂತಂದು ಉಣ್ಣೋದ್ರೊಳಗೆ ಅಂದ್ರೆ ಎದೆ ಉರಿ ಆಗತ್ತೆ ಬಿಡ್ತೈತೆ ರೀ. ಅದು ಪ್ರಾಬ್ಲಮ್ ಆಗ್ಬಿಡೈತೆ ನನಗೆ. ಮತ್ತು ಉಂಡಿದ ತಕ್ಷಣ ಮಕ್ಕೊಳ್ಳೋದಿಲ್ಲ ರೀ, ಉಂಡಿದ ತಕ್ಷಣ ಕುಂದ್ರಂಗಿಲ್ಲ ನಾನು. ಸಾಯಂಕಾಲನೂ ಸರಿ ಜಲ್ದಿನ ಉಣ್ಣಾಕತ್ತೀನಿ ರೀ ಈಗ ನಾನು. ನಾನು ಇವ್ರು ಯಾರು ಕೂಡ ಉಣ್ಣ ಊಟನ ಮಾಡಾಕತ್ತಿಲ್ಲ ರೀ ನಾನು. ನಾನು ಬೇಕೇನ ಫಸ್ಟಿಗೆ ಊಟ ಮಾಡಾಕತ್ಬಿಟ್ಟೀನಿ ರೀ. ಉಂಡು ಒಂದು ಸ್ವಲ್ಪ ಹೊತ್ತು ಅಡ್ಡಾಡಿದ್ರೆ ಇದಾಗುತ್ತೆ ತಡಿ ಅಂತ ಮತ್ತು ಅಂಗ್ಡಿಗೆ ಹೋಗಿ ಬರ್ತೀನಿ ರೀ. ತರಕಾರಿಗೆ ತಂದು ತರಕಾರಿ ಹೋಗಿ ಬರ್ತೀನಿ, ಊಟ ಮಾಡ್ತೀನಿ, ಏನಿರುತ್ತೆ ಅದು ಉಂಡ್ಬಿಡ್ತೀನಿ ನಾನು. ಬಿಸಿದು ಬೇಕಂತಿಲ್ಲ ರೀ, ಬೆಳಗ್ಗಿಂದ ಇರಲಿ ಏನಾರ ಇರಲಿ ಅದನ್ನ ಉಂಡ್ಬಿಡ್ತೀನಿ. ಯವ್ವ ಏನೈತೆ ಅದನ್ನ ಉಂಡ್ಬಿಡ್ತೀನಿ ಬಿಡು ಅಂತಂದು. ಯಾಕೆ ಹಂಗೆ ಪ್ರಾಬ್ಲಮ್ ಆಗೈತೋ ಏನೋ ಗೊತ್ತಾಗವಲ್ತು ಅದು. ಈಗ ಒಂದು ಚಪಾತಿ ತಿಂದೀನಿ ರೀ, ಒಂದು ಸ್ವಲ್ಪ ಅನ್ನ ಉಂಡಿನಿ ನೋಡಿರಿ, ಮತ್ತು ಭಾಳ ಇಲ್ಲ ಏನಿಲ್ಲ, ಅಷ್ಟಕ್ಕನ ಇದು ಆಕೈತೆ ರೀ. ಗುಳಿಗಿತ್ತು ತೊಗೊಳೋದು ಅಂತೇಳಿ ಅಂತ ತೊಗೊಂಡೆ ರೀ. ನಮ್ಮ ಅರಿಪನ ಏನೋ ಮಾಡಾಕತ್ತಾಳ್ರಿ ಆಕಿ. ಬಾಂಡೆ ತಿಕ್ಕಿದ್ದೀಗ ಅರ್ಶಿಯ ಜಗಳ ಮಾಡಿಲ್ಲ ರೀ ನಿನ್ನೆ, ಬಾಂಡೆ ಭಾಳ ಇದ್ದದಕ್ಕೆ. ಹಾಗಾಗಿ ಆಕಿ ನಾ ತಿಕ್ಕಿಟ್ಬಿಡ್ತೀನಿ ಬಿಡಮ್ಮ ಅಂತಂದು ತಿಕ್ಕಿಲ್ಲ ರೀ. ಪೇಂಟ್ ಎಷ್ಟು ಚಂದ ಐತೆ ನೋಡ್ರಿ. ಮಳಿಗೂ ಪಳಿಗೂ ಯಾಕೋ ಏನೂ ಆಗಲೇ ಇಲ್ಲ ರೀ. ಮೊನ್ನೆ ಹಚ್ಚಿದ್ವಲ್ರಿ ಇನ್ನು ಗ್ಯಾರ್ವಿಗೆ. ಇಲ್ಲ ಅರಿಪನ ಸಾರಿ ಪ್ಯಾಕ್ ಮಾಡಕತ್ಲ ರೀ. ಅದು ಹೋತಾ ಮ್ಯಾಗಿನ ಸೀರೆ?
ಹ್ಮ್
ಮಸ್ತ್ ಸೀರೆ ಅಲ್ಲ ಅದು, ಎಷ್ಟು ಚಂದ ಕಾಣ್ಸಕೈತೆ ನಾ.
ಇದ್ರೊಳಗೆ ಹಾಕ್ಲ್ಯಾ?
ಹಾಂ ಹಾಕಿಬಿಡು ಅಂದ್ರೊಳಗನ. ದೊಡ್ಡ ನೋಡಿ ಹಾಕಿ, ಅದ ದೊಡ್ಡ ತನ ಕೆಳಗಿಂದ. ಹಾಂ ಅದ್ರಾಗ ಹಾಕು, ಅದ್ರಾಗ ನಿಡ್ದಿಯಲ್ಲ ಅದ್ರಾಗ ಅಗಲ ಐತಿನ ಐತಿ, ದೊಡ್ಡದನ ಐತಿ. ಅಮ್ಮ ಏನು ಮಾಡಕತ್ರ?
ಮಚ್ಚರ್ದಾನಿಗೆ.
ಮಚ್ಚರ್ದಾನಿಗೆ ಸ್ವಲ್ಪ ದಪ್ಪನ ಅರ್ಬಿನ ತಗೋರಮ್ಮ, ದಪ್ಪನ ಸೀರಿನ ರೀ.
ಹಾಂ, ಇದೇನು ಆಗಂಗಿಲ್ಲ.
ಥಂಡಿ ಐತಲ್ರಿ ಈಗ, ಬೆಚ್ಚಗಾಕೈತೆ ಅಂತ್ರಿ ಅಷ್ಟ ರೀ, ಮತ್ತೇನಿಲ್ಲ.
ಅಲ್ಲ, ಈ ಮ್ಯಾಗ ಮ್ಯಾಗಿದ.
ಹಾಂ ಜಗ್ಗ ಸೊಳ್ಳಿ ರೀ ನಿನ್ನೆ ನಮ್ಮ ಮಾರಿಪ ಇಡೇ ಎಡಿಟ್ ಮಾಡೋ ಮುಂದೆ ಕರೆಂಟ್ ಹೋಗ್ಬಿಡ್ತ್ರಿ. ತಗೋರಿ ಗೊಯ್ ಏನಾದ್ರು ಹೋಗಂದ್ರೆ ಹೆಂಗೆ ಮಕ್ಕಂತೀಯ ಮನಿ ಅಂತ ಸೊಳ್ಳಿ ಒಳಗೆ ಅಂತಾಳ್ರಿ.
ಹಾಂ,
ಕೆಳಗಿನ ಸೊಳ್ಳೆ ಎಲ್ಲ ಮ್ಯಾಗ
ಹಾಂ ನಮ್ದು ಮಚ್ಚರ್ ಬತ್ತಿ ನೀ ತೊಗೊಂಬಂದಿವ ರೀಪ.
ಮಚ್ಚರ್ ಬತ್ತಿ ಎದಕ್ಕೆ ತಂದಿದ್ಲ ಆಕಿ?
ಮಚ್ಚರ್ ಬತ್ತಿ ಹಚ್ಕೊಳಕ್ರಿ.
ಎಲ್ಲಿ ಹಚ್ಚಿದ್ಲ?
ಮಚ್ಚರ್ದಾನಿ ರೀ, ನಮ್ಮ ಮಚ್ಚರ್ದಾನಿ ಅರಿಪ ತೊಗೊಂಬಂದ್ಲ ರೀ.
ಮಚ್ಚರ್ದಾನಿ.
ಹಾಂ ನಮ್ದು ಹೊಲ್ಕೊಂಡಿದ್ದ ಅರಿಪ ತೊಗೊಂಬಂದ್ಲ ರೀ.
ಹೌದು.
ಮುದ್ದೆ ಹಾಕೈತೆ ಮ್ಯಾಗ.
ಹಾಂ ಹಂಗೆ ಇಟ್ಟು ಬಿಡತ್ತಂದ್ರೆ ನಾವು ಅದೊಂದು ಸ್ವಲ್ಪ ಊಟ ಮಾಡಿ ನಾನು ರೆಸ್ಟ್ ಮಾಡಾಕತ್ತಿದ್ದೆ ರೀ. ಮತ್ತು ಅರಿಪ ಮ ಸ್ಯಾರಿ ಹೋಗ್ಯಾವ ಒಂದೊಂದು ಸ್ವಲ್ಪ ಇದು ಮಾಡಂಬ ಅಮ್ಮ ಅಂತಂದು, ಪ್ಯಾಕ್ ಒಂದು ಮಾಡಂಬ ಅಂತಂದು ಹ್ಞೂ ಅಂತಂದು ಇವೆಲ್ಲ ಸೀರೆ ಪ್ಯಾಕ್ ಮಾಡಿದ್ವಿ ರೀ. ಮತ್ತು ಇವೆಲ್ಲ ಎತ್ತಿ ಇಡಬೇಕು, ಇಲ್ಲ ಸಾಯಂಕಾಲ ಎತ್ತಿ ಇಡ್ತೀವಿ ರೀ. ಅವನು ವಿಡಿಯೋ ಬಿಟ್ನಿ ಅಂತಂದ್ರೆ ಒಂದು ಸ್ವಲ್ಪ ಹೋಗ್ಕಿರ್ತಾವ್ರಿ, ಹಾಗಾಗಿ ನೈಟನ್ನ ಇಟ್ಬಿಡ್ತೀವಿ ಎತ್ತಿ. ಆರಿಪನ ಮಚ್ಚರ್ದಾನಿ ಹೊಲ್ಯಾಕ ಕುಂತ್ಲರಿ ಆಕಿ. ಆರಿಪ ಟೈಮ್ ಹೋಗಿದ್ದ ಗೊತ್ತಾಗಿಲ್ಲ ನಮ್ಗೆ ನೋಡ್ರಿ, ಟೈಮ್ ಎಷ್ಟಾಗೈತಿ. ಏನು ತಿನ್ನಾಕತ್ತೀರಿ?
ಶೇಂಗಾ ಶೇಂಗಾ ಡಬ್ಬಿ ತೆಗೆದಿಡ್ರಿ.
ಅದೊಂದು ಖಾಲಿ ಅದೊಂದು ಶೇಂಗಾ.
ಒಂದ್ ಮುಟ್ಗೆ
ಬಾಯ್ ಹಾಕೊಂಡ್ಬಿಡ್ತಾರ ಒಂದು ಮುಟ್ಟಿಗೆ. ಹೌದು, ಶೇಂಗಾ ಅಂದ್ರೆ ಅವ್ರಿಗೆ ಭಾಳ ಇದು. ಅದು ಆಮೇಲೆ ಹೊಲಿ ಅಂತ ಬರುವ ಟೈಮ್ ಅಂತ ತಮ್ಮಾಗ ಟೈಮ್ ಹೋಗಿದ್ದ ಗೊತ್ತಾಗಿಲ್ಲ ಅವ್ರು ನಮ್ಗೆ. ನೋಡ್ರಿ ಇಲ್ಲಿ ಅಲ್ಲೇ ನಾಲ್ಕು ಐದು ಗಂಟೆ ಆಗಿ ಬಂತು.
ಬಾಬಾ ಮಧ್ಯಾಹ್ನ ಕಾಯ್ಕ ಬಾರ.
ಹೋದ್ರೀಗ ಆರಿಫ ಅರಿವಿ ಕಟ್ ಮಾಡಿಕೊಟ್ಟು ಹೋದ್ರಿ. ನಾನು ಇದನ್ನ ಇನ್ನೂ ಸ್ವಲ್ಪ ಫಿಟ್ಟಿಂಗ್ ಹಿಡಿಬೇಕ್ರಿಪ್ಪ, ಅದು ಲೂಸ್ ಆಕತೈತಿ. ಹೋಗೋಣನ್ಮ ಸಾರಿ ಹಾಕಿ ಹಾಕೋಬೇಕ್ರಿ.
ಹ್ಞೂ
ಇವತ್ತು ಟೈಮ್ ಹೆಂಗೆ ಹೋತು ಅನ್ನೋದ ಗೊತ್ತಾಗಿಲ್ಲ ಹೋಗ್ರಿ ನಮಗೆ.
ಇದು ಟೈಮ್ ಭಾಳ ಜಲ್ದಿ ಹೋತ್ವಾ.
ಹ್ಞೂ, ಇವತ್ತು ಸೀರೆದಂದ್ರೆ ಸೀರೆ ಭಾಳ ಜನ ಅಂದ್ರೆ ಭಾಳ ಜನ ವಿಡಿಯೋ ಮಾಡಿಬಿಡ್ರಿ, ಫೋಟೋ ಕಳಿಸ್ರಿ ಅಂತನ ಭಾಳ ಜನ ಆಗಿದ್ರು ನನಗೆ ಇವು ನಮ್ಗೆ ಇವತ್ತು. ಅದನ್ನು ಮಾಡಾಕತ್ಬಿಟ್ಟಿರಿ ನಾವು. ಹಾಗಾಗಿ ಟೈಮ್ ಬರ್ರ ಬರ್ರ ಅಂತಂದು ಹೋಗ್ಬಿಡ್ತು. ಸುಲ್ತಾನ್ ಹೋಗ್ಬರ್ತೇಡಿಪ್ಪ ನಾವು. ಹಾಂ ಹ್ಞೂ ಅರ್ಶಿನ ಬರಲಿಲ್ಲ, ಇನ್ನೂ ಕ್ಲಾಸ್ ಹಾಕಿ ತೊಗೊಂಡಿರ್ತಾರೆ ಅವ್ರದ್ದು ಅದಿಲ್ಲ ಎಕ್ಸ್ಟ್ರಾ ಕ್ಲಾಸ್ ಬಿಡುತ್ತಾ.
ಟೈಮ್ ಹೋಗುತ್ತಲ್ಲ. ಹ್ಞೂ ಬಿಡ್ತು ನೋಡಿ.
ಐದು ಹದಿನೈದು ಐದು ಇಪ್ಪತ್ತಾಗುವಂತ ನಾವು ಈಗ ಹೋಗಿ ಬರಮಟ ಅಂದ್ರೆ ನಾ ಕತ್ಲ ಬಿಡತ್ರಿ.
ಅಚ್ಚ
ಈಗ ಹಗಲು ಸಾಣಂತ್ರಿ, ರಾತ್ರಿ ದೊಡ್ಡದಂತ.
ಶಾಪಿ ಹಾಕಿ ಅಕ್ಸಾಕ
ಈಗ ಹೊತ್ತು ಮುಳುಗೋದು ತಡ ಇಲ್ಲ, ಹೊತ್ತು ಹೋಗೋದು ತಡ ಇಲ್ಲ ಹೋಗ್ರಿ.
ಏ
ನಮ್ದಂತ ಏನು ಕೆಲಸ ಆಗಿರಂಗಿಲ್ಲ, ಅಲ್ಲಿ ಹೊತ್ತು ಮುಳುಗ್ಬಿಡ್ತೈತಿ. ನಮ್ಮ ಮಾರಿಪ್ಪ ನೋಡ್ರಿ ಓದ್ಸೋದು ಹುಡುಗರಿಗೆ ಅದು ಕೆಲಸ ಮುಗಿಯೋ ಮಟ್ಟ ಏನು ಹೊಡ ಮಾತಾಡ್ರಿ ಈಕಿ.
तेरा देश आमा जंगल का हमारे साइड
ಅರ್ಶಿಯನ್ನು ಹೋಮ್ವರ್ಕ್ ಮಾಡಕತ್ತ. ನಾನು ಚಹಾ ಕೊಟ್ಟು ಬರ್ತೀನಿ ರೀ ಅಂತಂದೆ ರೀ. ಚಹಾ ಕೊಟ್ಟು ಬರ್ಬೇಕು ಹೋಗಿ ಅಮ್ಮಾಗ ಚಹಾ ಇಟ್ಟೀನಿ ರೀ. ಚಹಾ ತಂದು
ತಗೊಂಬಂದ ತರಕಾರಿ.
ಹ್ಞೂ ಹೋಗಿ ಬಂದು ಮತ್ತೆ ತರಕಾರಿ ತೊಗೊಂಬಂದು
ಅದೇನದು ಕರಿದು ಇದು ಬಹು
ಜಡಿ ಹಾಕೊಳ್ಳೋದು ಅಮ್ಮಗರಿದು, ಅಮ್ಮನ ಜಡಿ ಹಾಕೊಳ್ಳೋದು ಹಿಂಗೆ ಹಾಕೊಂಡ್ಬಿಡ್ತಾರ ಅವ್ರು.
ಹ್ಞೂ
ತೊಗೊಂಬಂದ್ವಿ ಅದನ್ನು.
ಮೆಂತಿ ಚಲೋ ಆತ.
ಹ್ಞೂ ಪಚಡಿ ಮಾಡ್ಬಿಡಂತಾರೆ ಅದು ಮೂಲಂಗಿ ಮೆಂತ್ಯ ಅದು ಹಾಕಿ ಅದಾವ ಪಚಡಿ ಮಾಡ್ಕೊಂಡು ತಿನ್ಬೇಕು.
ವಾವ್, ಮುಲ್ಲಂಗಿ ಪಚಡಿ ಬೇಡವಾ, ಹಂಗೆ ತಿನ್ಬೇಕು.
ಸಬ್ಬಸ್ಗಿ ನೋಡಿ ಎಂತೆಂಥ ಚಲೋ ಸಬ್ಬಸ್ಗಿ ಮಸ್ತ್ ಅದ.
ಹ್ಞೂ ಚಲೋ ಅದ ನೋಡಿ ಸಬ್ಬಸ್ಗಿ.
ಮತ್ತು ಇವು ತೊಗೊಂಬಂದೆ ಇವ ತರಕಾರಿ ಮತ್ತು ತುಟ್ಟಿ
ತರಕಾರಿ ತುಟ್ಟಿ ಆಗಿಬಿಟ್ಟೈತ್ರಿ. ಐದು ಇವಾಗ ಅವ್ರು ಹರಿಯಾತಿದ್ರಲ್ಲ ಮ ಸಾಯಂಕಾಲ, ಅದು ನೋಡಿ ತಗೊಂಬಂದೇನು.
ಮುರಿಯಾಕತ್ತದ್ರಲ್ಲ ಅಲ್ಲಿ. ಅರ್ಧ ಕೆ ಜಿ ಅವ್ರಿಕಾಯಿ ತೊಗೊಂಡೀನಿ ನಾನು. ಸೋಸ್ ಸೋಸ್ಗೆ ಅಂತ ಕುತ್ಕಂದ್ರ ಆತಂತ.
ಬೆಂಡೆಕಾಯಿ ತಂದ್ಯಾ? ಹ್ಞೂ ಹಿಂಗೆ ಮುರಿದು ಮುರಿದು ನೋಡ್ತೀರಿ ನಾವು ಬೆಂಡೆಕಾಯಿ.
ಮತ್ತೆ ಏನು ಮಾಡ್ಬೇಕ್ರಿ? ಬೆಂಡೆಕಾಯಿ ರೀ, ಟೊಮೆಟೊ ಹಣ್ಣು,
ಬದ್ನೆಕಾಯಿ ಚಲೋ ಅದಾವಲ್ಲ.
ಬದ್ನಿಕಾಯಿ ಯಾವ್ದು ನೋಡಿ ಯಾವ ಮಾಡ್ತೀವಿ ನೋಡಿ. ಈ ಪಲ್ಯ ಏನು ಮಾಡ್ತೀವಿ?
ಈಗ ನೀ ಏನು ಹೇಳ್ತಿ ಅದು?
ಮೂಲಂಗಿ ಪಚಡಿ ಮಾಡಿ ಬದ್ನಿಕಾಯಿ ಪಲ್ಯ ಮಾಡಿಬಿಡತ್ತ.
ಹಾಂ,
ಮೂಲಂಗಿ ಪಚಡಿ ಮಾಡಿ ಬದ್ನಿಕಾಯಿ ಪಲ್ಯ ಮಾಡಿಬಿಡು.
ಬದ್ನೆಕಾಯಿ ಪಲ್ಯ ಮಾಡಿಬಿಡ್ಲ್ಯಾ?
ಹ್ಞೂ ಗುರ ಪುಡಿ ಎಲ್ಲ ಹಾಕಿ.
ಎಷ್ಟದೇವು? ನಾಲ್ಕು ಐದು ಅದಾವೆ ನೀವು?
ಹ್ಞೂ ಪಾವು ಕೆ ಜಿ ಮತ್ತೆ ಎಷ್ಟು ಬರ್ಬೇಕು?
ಐದು ಮಾಡಿಬಿಡ್ಲ್ಯಾ?
ಹ್ಞೂ ಮಾಡಿಬಿಡು ಹೆಚ್ಚು.
ಚಿಕ್ಕದ ಟಮಾಟಿ ಕೊಡ್ರಿ.
ಇವು ಅವ್ರಿಕಾಯಿ ಸೋಸಿಡ್ತೀನಿ, ಬೆಳಗ್ಗೆ ಮಾಡೋಣ ಅಂತಾರಿಪ್ಪ ಅವನು. ಈಗ ಮತ್ತೆ ಸೋಸ ಮಾಡೋದ್ರ ಡೇಟ್ ಆಕೈತಿ ಈಗ ಅವನು.
ಹಾಂ ಹಾಂ ಆಯ್ತು ತಗೋ.
ಇವನಷ್ಟು ಮಾಡಿಬಿಡು.
ಹ್ಞೂ
ಮೂಲಂಗಿನ ಸಣ್ಣ ಹೆರ್ಜಿ ಪಚಡಿ ಮಾಡೋಣ ಅಂತಂದು.
ಆಯ್ತು ಆಯ್ತು.
ಹಸಿದ ತಿನ್ಬೇಕಂತ ಬೇಸ್ಕೊಂಡು ತಿನ್ಬಾರ್ದು.
ಹೌದು, ಅದಕ್ಕೆ ಮತ್ತೆ ಏನು ತಿಂದಂಗೆ ಆಕೈತದು, ಎಣ್ಣೆ ಉಪ್ಪು ಅದೆಲ್ಲ ಹಾಕಿದ್ರೆ.
ಹ್ಞೂ ಹ್ಞೂ ಅದಕ್ಕೆ ಅಲ್ಲ, ಅದು ಹಾಕಕ್ಕೆ ಬರತ್ತೆ ಬಿಡು. ಎಣ್ಣೆ ಉಪ್ಪು ಖಾರ ಸ್ವಲ್ಪ ಹಾಕ್ಯಬೇಕು ನಡಿತೈತಿ.
ಹಾಂ
ಇದು ಬೇಯಿಸ್ತೀವಲ್ಲ ನಾವು, ಬೇಯಿಸಿದ ಪಲ್ಯ ಮಾಡ್ಕೊಂಡು ತಿಂತೀವಲ್ಲ, ಅದು ಬೇಡ.
ಹ್ಞೂ ಹ್ಞೂ
ಪಚಡಿ ಮಾಡೋಣ. ಬೆಂಡೆಕಾಯಿ ನೋಡಿ ಎಷ್ಟು ಎಳೆಯೋದು
ಎಳೆ ಅದಾವ. ಸಣ್ಣ ಸಣ್ಣ ತೊಗೊಂಬ ಮಮ್ಮಿ ಫ್ರೈ ಮಾಡಾಕ ಚಲೋ ಆಕ್ಕವು.
ಅದ ನೋಡಿ, ಸಣ್ಣದ ಇದ್ರಾಗ ಮಾಡ್ತಿದ್ರು ಮಾಡ್ರಿ
ಏ ಹಂಗಾಗಲ್ಲ ಅದು, ಪಲ್ಯಕ್ಕೆ ಹಾಕಿ ಆಗ್ಬಿಡ್ತೈತೆ ಅದು ಈಗ.
ಪಲ್ಯ ಮಾಡೋದು ಬಿಡ್ಬೇಕು, ಒಂದಿನ ಇದು ಮಾಡ್ಬೇಕು, ಫ್ರೈ ಮಾಡ್ಬೇಕು.
ಹ್ಞೂ ಮಾಡಿ ಮಾಡ್ತೈತೆ ತಡಿ, ನಾಳೆ ಸ್ಪೆಷಲ್ ಅದಾವ.
ಹ್ಞೂ ಮಾಡಿಬಿಡು, ಮತ್ತೇನು ಮಾಡ್ತೀನಿ ಅದಿಲ್ಲ.
ಸ್ಪೆಷಲ್ ಬೆಂಡಿಕಾಯಿ ಫ್ರೈ ಅದಾವ.
ಹ್ಞೂ ನಮ್ಮ ಫ್ರೆಂಡ್ಸಿಗೂ ತೋರ್ಸು ಹೆಂಗೆ ಮಾಡಿದೀನಿ ನೀನು ಅಂತ. ಇಲ್ಲಿ ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಕೊತ್ತಂಬರಿ ಹೆಚ್ಚಿಕೊಟ್ರಕಿ ಸಾರು ಮಾಡ್ತಾ ಅಂತ್ರಿ. ಅದ್ರದ್ದು ಬೇಳೆ ಸಾರು ಸ್ವಲ್ಪ ಐತೆ ಅಂತ ನಾ ಬೆಳೆಗೆ ಹಾಕಲ್ಲ ಅಂದ್ಲ, ಹಂಗಾರ ಅದನ್ನ ಸಾರು ಮಾಡೋದು. ನಾನು ಅವ್ರಿ ಕಾಳು ಸೋಸಾಕತ್ತೀನಿ ರೀ. ಅವ್ರಿ ಕಾಳಿಂದ ನಾವು ಕುದಿಸಿ ಪಲ್ಯ ಅಷ್ಟ ಮಾಡ್ತೀವಿ ರೀ. ಇದ್ರಲಿಂತ ಏನೇನು ಮಾಡ್ಬೋದು ಅಂತ ಹೇಳ್ರಿ. ಯಾಕಂದ್ರೆ ಇದೆಲ್ಲ ಐತೆ ನೋಡ್ರಿ, ಇನ್ನು ಸೊಪ್ಪು ಐತ್ರಿ, ಸೊಪ್ಪದ ಏನಾರ ಹಾಕಿ ಮಾಡ್ಬೋದು ಏನೋ ಅಂತ ಸ್ವಲ್ಪ ಕಮೆಂಟ್ ಮಾಡಿ ಹೇಳಿದ್ನ. ಸ್ವಲ್ಪ ಜಲ್ದಿನ ನನಗೆ ಎಡೆ ಬಿಟ್ಟ ತಕ್ಷಣ ನಾನು ಮಾಡ್ತೀನಿ ರೀ ಆ ಥರ, ಹೌದಿಲ್ಲ? ಹಾಂ ರೀ.
ಯಾವ? ಹಾಂ
ಅವ್ರಿ ಕಾಳಿಂತ ಏನಾರ ಸ್ಪೆಷಲ್ ಮಾಡೋದಿತ್ತಂದ್ರೆ ಸಬ್ಬಸ್ಗೆ ಐತಿ, ಮೆಂತ್ಯ ಐತಿ.
ಹಾಂ ಮಾಡೋ ತಗೋ.
ಹ್ಞೂ ಇಲ್ಲಿ ಅರ್ಶಿ ಒಂದು ಓದೋದು ಮುಗಿತೇನ್ರಿ. ಇದು ಮಾಡತ್ಲಕ್ಕಿ ಪಚಡಿ ರೀ. ಅಲ್ಲಿ ಆರಿಪನ ರೊಟ್ಟಿ ಹಾಕತ್ತು. ನಾನು ಇಲ್ಲಿ ಅವ್ರಿ ಕಾಳು ಸೋಸವು ಮತ್ತು ಹಂಗೆ ಸೀರೆ ತೋರ್ಸ್ಕೊಂತಾನ ಫೋಟೋ ಅವ್ರಿಗೆ ಬಿಟ್ಕೊಂತಾರೆ. ನನ್ನ ಕೆಲಸ ರೀ ಇದು. ಮತ್ತು ಇವನ್ನೆಲ್ಲ ಕಟ್ಟಿಡ್ಬೇಕ್ರಿ ಈಗ ಅಷ್ಟು ತರಕಾರಿ ಎಲ್ಲ ಫ್ರಿಜ್ನೊಳಗೆ ಇಡ್ತೀನಿ. ಇಲ್ಲಿ ನೋಡ್ರಿ ನಮ್ಮ ಆರಿಪನ್ ರೊಟ್ಟಿ ಡೈಲಿ ಮಾಡಾಕತ್ತಾಳ್ರಿ ಈಗ. ಅಷ್ಟು ಮೆತ್ತಗ ಅಷ್ಟು ಚೆನ್ನಾಗಿ ಆಗಾಕತ್ತವ್ರಿ. ಇಲ್ಲಿ ದಪ್ಪನ ರೊಟ್ಟಿ ಮಾಡಿ ಅಂತ್ರಿ ನನಗೆ ರೀ. ಯಾಕಂದ್ರೆ ಗುಳಿಗೆ ತೊಗೋಬೇಕ್ರಿ ನಾನು. ಮತ್ತು ಆಗ ಉಂಡು ಆಗ ಮಕ್ಕಂಡ್ರೆ ನಂಗೆ ಭಾಳ ತ್ರಾಸ ಆಕತ್ರಿ ಅದು. ಹಂಗಾಗಿ ನಾ ಏನು ಮಾಡ್ಬಿಡ್ತೀನಿ, ಇವ್ರನ್ನ ಎಚ್ಚಂಗಿಲ್ಲ ರೀ ಈಗ ನಾನು. ಇವ್ರನ್ನ ಯಾರನ್ನ ಸುಮ್ಮನೆ ಏನಿರ್ತದೆ ಅದು ಈಗೇನು ರೊಟ್ಟಿ ಮಾಡ್ಯ ಅಂತ ಉಂಡೀನಿ ರೀ. ಇದಕ್ಕಿಂತ ಮೊದ್ಲನ ಬೆಳಗ್ಗೆ ಮಾಡಿದ ಅನ್ನ ಸಾರು ಅದು ಇರ್ತೈತಲ್ಲ, ಅದನ್ನ ಹಾಕೊಂಡು ಉಂಡು ಸುಮ್ಮನೆ ಕುತ್ಕೊಂಡ್ಬಿಡ್ತೀನಿ ನಾನು. ಮತ್ತೆ ಹೊಳ್ಳಿ ಏನು ಮುಟ್ಟಕನ ಹೋಗಂಗಿಲ್ಲ ನಾನು. ಹಂಗೆ ಮಾಡಿದ್ರು ಇಷ್ಟ್ರಾಗ ಹಾಕತೈತ್ರಿ ನನ್ನ ಹಣೆ ಬಾರಿ.
ತಟ್ಟೆ ಹಾಕೊಂಡ್ಬಿಡ್ಬೇಕು.
ಈಗ ಬೇಡ ನಾನು ರೊಟ್ಟಿ ಮಾಡೋ ಉಂಡ ಇನ್ನು ಇದು ಮಾಡೋ ತಡಿ ಅಂತಂದ್ಲ, ಉಣ್ವಾ ಅಂತಂದು ಹೇಳಿದಿಲ್ಲ. ನಾನು ಇತ್ತು ಬೆಳಗಿಂದ ಅನ್ನ ಚಪಾತಿ ಅವಿದ್ದು, ಚಪಾತಿ ಅಂದ್ರೆ ಮೊದ್ಲ ಮುಟ್ಟಕ್ಕೆ ಹೋಗ್ಬೇಡ ಅಂದ್ರಿ ಯಾರಿಪ್ಪ. ಹೆಂಗೆ ಆಕೈತ್ರಿ ಅದು, ಎಂಥ ತ್ರಾಸ ರೀ. ಈ ಕಡೆ ನೋಯ್ತು ನೋಯ್ತು ಮೊನ್ನೆ ಮೂರು ಗಂಟೆ ಮಟ ನಿದ್ದಿನ ಹತ್ತೋಲ್ತು, ಎದ್ದು ಹತ್ಕೊತ ಕದ ದಬ ದಬ ಬಾರಿಸ್ಲನ ಕೆಳಗೆ ಇಳಿದು ಬಂದು ಅನ್ನಂಗೆ ಆಕತ್ಬಿಟ್ಟೈತ್ರಿ. ಅಷ್ಟು ನೋವು ನನಗೆ ರೀ. ಇದು ನೋವು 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 ಈ ಕಡೆ ಐತಿ, ನೋವು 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 ಮತ್ತೆ ಈ ಕಡೆ ಐತಿ, ಹೆಂಗೆ ಕಚ್ಚ ಕಚ್ಚ ದಬ್ಬಣ ತೊಗೊಂಡು ಚುಚ್ಚದಂಗೆ ಆಕತೈತ್ರಿ ನನಗೆ. ಏಪ್ಪ ಇದೇನು ಬಂತವ ನನಗೆ ಅಂಥೇಳಂದ್ರಿ. ಕಡಿಮೆನೇ ಆಗಲಿಲ್ಲ ಅಂತಂದು ಮತ್ತೆ ನಿನ್ನೆ ಹೋಗಿದ್ದೆ ರೀ ಇಲ್ಲಿ ಇಲ್ಲಿ ಗೌರಿ ಕ್ಲಿನಿಕ್ ಅಂತಂದು ಐತ್ರಿ ಇಲ್ಲೇ ಅಮ್ಮ ಅಂಗಡಿ ಹಚ್ತಾರಲ್ರಿ ಅಲ್ಲಿ. ಮತ್ತು ಅಲ್ಲಿ ಹೋಗಿ ಒಂದು ಇಂಜೆಕ್ಷನ್ ಮಾಡಿದ್ರಿ. ಏನೋ ಒಂದು ಬಾಟ್ಲಿ ಕೊಟ್ಟಾರೆ ಅವರು, ಮೂರು ಟೈಮ್ ತೊಗೋಬೇಕಂತ್ರಿ. ಮತ್ತು ಎರಡು ಟೈಮ್ ಗುಳಿಗೆ ತೊಗೊಳಕ್ಕೆ ಕೊಟ್ಟಾರ್ರಿ. ಒಂದು ರಾತ್ರಿ ಅಂದ್ರೆ ನಿದ್ದೆ ಹತ್ತೋದೇನು ರೀ ಅದು, ಅದು ರಾತ್ರಿ ಕೊಟ್ರ ಅಂತ ತೊಗೊಂಡೆ ಸ್ವಲ್ಪ ನಿದ್ದೆ ಬಂದ್ಬಿಡತ್ರಿ ಅಂತ ಗುಳಿಗೆ ಬರ್ಕೊಟ್ಟಾರಿ. ತೊಗೊಂಡೇನಿ ರೀ. ಏನು ಭಾಳ ಅಷ್ಟು ನಿನ್ನೆ ತ್ರಾಸಿದ್ದಷ್ಟು ಮತ್ತೆ ಇವತ್ತಿಲ್ಲ ರೀ, ಕಡಿಮೆ ಅನ್ಸೈತಿ. ಫೋನ್ ಅರಿಪ ಅದು ನೋಡ್ಬೇಕಾಯ್ತು, ಮೆಸೇಜ್ ಬಂದನ ಸಾರಿವ ಹಬ್ಬ ತೊಗೊಂಡೋಗ್ಯಾರ. ಹ್ಞೂ ನಮ್ಮ ಆರೀಪ ಮಚ್ಚರ್ ಬತ್ತಿ ಮಚ್ಚರ್ದಾನಿ ಮಚ್ಚರ್ ಬತ್ತಿ ಅಂತೀನಿ ನೋಡ ನಾನು. ಮಚ್ಚರ್ದಾನಿ ಹೊಲ್ಯಾಕತ್ಲ ರೀ. ಮಚ್ಚರ್ ಬತ್ತಿ ಹಚ್ಕೊಂಡ್ ಹಚ್ಕೊಂಡ್ ಮಕ್ಕೊಂಡ್ ಮಕ್ಕೊಂದು ರಗಡ್ ರಗಡ್ ಆಗೈತ್ರಿಪ್ಪ ಅದ್ರ ವಾಸನೆ ತೊಗೊಂಡ್ ತೊಗೊಂಡ್. ನಿನ್ನೆ ಆರೀಪ ನೋಡಿದ್ಲ, ತಲೆ ಕೆಡ್ತ ನೋಡ್ರಿ.
ನಾ ಯಾವಾಗ ನೋಡೇನದ,
ಮತ್ತೆ ಹೊಲಿಬೇಕಿಲ್ಲ ಜಲ್ದಿನ. ಯಾವಾಗ ನೋಡಿದ್ನಿ ಅಂದ್ರೆ ಹೊಲಿಲಾರ್ದ ಕುಂತೀಯ ನೀನು. ನಿನ್ನ ನಿನಗೆ ಯಾವಾಗ ಕಡ್ದಿದ ಮ್ಯಾಲ ಅವಾಗ ಹೊಲಿಯಕ್ಕೆ ದಾಳಿಕಿ.
ಯಾವಾಗ ತಿಳಿ ಭಾಳ.
ಅದು ಕಸಿನೂ ಮಾಡ್ಬೇಕು ನೋಡು, ಅವಕ್ಕೆ ಕಟ್ಟಾಕ್ಬೇಕಲ್ಲ ಮತ್ತೆ. ಅದನ್ನ ಅಷ್ಟ ಹೊಲ್ದು ಕೊಟ್ರಿ ಮಾಡ್ಲಾ ನಾನು. ಇವೆಲ್ಲ ಸಾರಿ ಇಟ್ಬಿಡ್ಲ ಈಗ ತೆಗ್ದು. ಅರ್ಷೆ ನೋಡೋಗಮ್ಮಿ ನೀನು ಒಂದು ಸ್ವಲ್ಪ ಹೊತ್ತು. ಇದು ಬಂದು ಮೆಸೇಜ್ ಬಂದವನಂತ ಬಿಡ ಅದನ್ನ. ಅದೇ ಸುಮ್ಕೊಂಡ್ರೆ ಇವು ಸಣ್ಣ ಹಂಗೇನ್ರಿಪ್ಪ ಇವು.
ಅಮ್ಮ ಬಂದ್ರಿ ಈಗ ಅಂಗಡಿಗಿಂತ. ಇದು ಒಣ ಬಾಂಗ್ಡದ ಪಲ್ಯ ಇದು. ಒಣ ಬಾಂಗ್ಡ ಸುಟ್ಟು ಅದೆಲ್ಲ ಸ್ವಚ್ಛ ಮಾಡ್ಕೊಂಡು ಖಾರ ಅದು ಹಾಕಿ ಎಣ್ಣೆ ಖಾರ ಹಾಕಿ ಇಟ್ಟಿರ್ತೀನಿ ರೀ. ಸ್ವಲ್ಪ ಸ್ವಲ್ಪ ಅವ್ರು ಉಪ್ಪಿನಕಾಯಿ ಜೊತೆ ಊಟ ಮಾಡ್ತಿರ್ತಾರೆ ಅಮ್ಮ ರೀ. ಇವತ್ತು ನಾನೇನು ಮಾಡಿದೆ, ಅದಕ್ಕೆ ಒಂದೆರಡು ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು ಮತ್ತು ಕೊತ್ತಂಬರಿ ಹಾಕಿ ಬಾಂಗ್ಡದ ಪಲ್ಯ ಮಾಡಿದೆ ನೋಡ್ರಿ, ಉಪ್ಪಿನ ಬಾಂಗ್ಡದ. ನಮ್ಮನೇರು ಒಣ ಬಾಂಗ್ಡದಾತು ಮೀನದ ಪಲ್ಯ ಆತು ಭಾಳ ಇಷ್ಟ ರೀ ಅವ್ರಿಗೂನು.
ಸಜ್ಜಿಗೆ ಮಾಡ್ರಿ.
ಹ್ಞೂ, ಬದ್ನಿಕಾಯಿ ಪಲ್ಯ ಅಂದ್ರೆ ಅಂಕ್ರ ಎರಡು ಹೊಟ್ಟೆ ಬಿಡ್ರಿ ಅವ್ರಿಗೆ. ಇಲ್ಲ ಅಮ್ಮಾರಿಗೆ ಊಟ ಕೊಡ್ತೀವಿ. ಉಣ್ರಿ ನೀವು?
ಹ್ಞೂ ಸಾರ ಕೇಳಿಲ್ಲ.
ಸಾರು ಹಾಕೊಲ್ಲ ಇಲ್ಲನ್ರಿ? ಉಪ್ಪಿನ ಬಂಗ್ಡದ ಪಲ್ಯ ಉಣ್ರಿ.
ಅಲ್ಲೇ ಅದ ಇತ್ತಂದ್ರೆ ಸಾಕು ನನಗೆ.
ಅದಕ್ಕೆ ಮಾಡಿದೆ ರೀ ನಾನು. ಒಂದು ಸ್ವಲ್ಪ ಇರ್ತಡೆ ಅಂತ ಅಂದು ಆಕಿ ಬದ್ನಿಕಾಯಿ ಪಲ್ಯ ಮಾಡಿನಂದ್ರೆ ಅದೇನು ಮತ್ತು ಹೊಕ್ಕಿದ್ದಿಲ್ಲ ಅಂತ ಗೊತ್ತಾತ್ರಿ ನನಗೆ.
ಚಲೋ ಆತು ಬಿಡು ಮಾಡಿದ್ದು. ಹ್ಞೂ ಹ್ಞೂ ಹೊಕ್ಕಿದ್ದಿಲ್ಲ ಅದು.
ಅದಕ್ಕೆ ಅದು ಪಲ್ಯ ಮಾಡಿಟ್ಬಿಟ್ಟೆ ರೀ. ಮತ್ತು ಫ್ರೆಂಡ್ಸ, ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ನಮಗೊಂದು ಕೆಲವೊಂದಿಷ್ಟು ಫೋಟೋನ ಬಿಟ್ಟಾರಿ, ಅವರು ವಿಡಿಯೋ ಬಿಟ್ಟಾರಿ. ಏನು ಅಂತ ಹೇಳಿದ್ರೆ ಅವ್ರದ್ದು ಏನೋ ರಿಸಾರ್ಟ್ ಐತಂತ್ರಿ, ಅದು ಎಲ್ಲಿ ಕೇರಳದೊಳಗೆ ಐತಂತ್ರಿ. ಆ ಕಡೆಗೆಲ್ಲ ನನ್ನ ಏನ್ರಿ ವಿಡಿಯೋ ನೋಡಿದ್ರೆ ಮತ್ತು ಇಲ್ಲಿನೂ ಕೂಡ ಏನರ ಅದನ್ನು ತೊಗೋಬೇಕಂತ ಆಸಕ್ತಿ ಇದ್ದವ್ರು ಇದ್ರಂದ್ರೆ ಹೇಳ್ಬೋದು ನೀವು. ಅದ್ರ ಒಂದಿಷ್ಟು ಫೋಟೋದಲ್ಲಿ ನಾನು ಬಿಡ್ತೀನಿ. ಮತ್ತು ಅವ್ರ ಪರ್ ರಿಸಲ್ಟ್ ಅಂತೂ ಬರೀ ಫೋಟೋ ನೋಡಿದ್ರಾಗಂದ್ರೆ ಎಷ್ಟು ಸೂಪರ್ ಐತಿ ಅಂತ ಹೇಳಿದ್ರೆ ಅಷ್ಟು ಚೆನ್ನಾಗೈತ್ರಿ ಅದು.
ಬಂಗ್ಲೋ ಬಂಗ್ಲೋ
ಬಂಗ್ ಇದ ಆದಂಗೆ ಐತ್ರಿಪ್ಪ, ಮಸ್ತ್ ಐತ್ರಿ, ಅರಮನೆ ಇದ್ದಂಗೆ ಐತ್ರಿ.
ಅರಮನೆ.
ನಾವು ನೋಡಿಲ್ಲಲ್ರಿ ಅಂಥವೆಲ್ಲ. ನೋಡೋದ್ರೊಳಗಂದ್ರೆ ನನಗಂತೂ ಅಷ್ಟು ಚ ಇದು ಅನ್ನಿಸ್ತು ನೋಡ್ರಿ, ಆಕರ್ಷಣೆ ಅಂತಾರಲ್ರಿ, ಹಂಗೆ ಆದಂಗೆ ಆತ್ರಿ ನನಗದು. ಮತ್ತು ಅದು ರೇಟ್ನ ಹೇಳ್ಯಾರಿಪ್ಪ ಅವರು. ಎಷ್ಟು ಎಷ್ಟು ಹೇಳಿದ್ರಲ್ಲ ರೀ ಅವರು?
ನಲವತ್ತೈದು ಕೋಟಿ.
ಹ್ಞೂ, ನಲ್ವತ್ತೈದು ಕೋಟಿ ಅಂತ್ರಿ. ಏನೋ ಹೆಚ್ಚು ಕಡಿಮೆ ಆದ್ರೂ ಆಗ್ಬೋದಂತ್ರಿ ಅವ್ರು ಹೇಳಿದ್ರಿ. ಅದು ಎಷ್ಟೋ ಎಕರೆ ಒಳಗೆ ಐತಂತ್ರಿಪ್ಪ ಅದು, ಅಷ್ಟು ದೊಡ್ಡದೈತಿ ಬಿಡ್ರಿ ಅದು. ಅದು ನೋಡಿದ್ರನ ಎರಡು ಕಣ್ಣು ಸಾಲಂಗಿಲ್ಲ ರೀ, ಹಂಗೈತಿ.
ಅವ್ರಿಗೆ ಅರ್ಜೆಂಟ್ ಐತದ ಮಾರೋದು.
ಅರ್ಜೆಂಟ್ ಐತಂತ್ರಿ ಅವ್ರಿಗೆ ಮಾರೋದು. ಹಾಗಾಗಿ ನೋಡಿರಿ, ಯಾರಾದರೂ ಆಸಕ್ತಿ ಇದ್ದವ್ರು ಇದ್ರು ಅಂತ ಹೇಳಿದ್ರೆ ಆದ್ನಂದ್ರೆ ನಿಮ್ದ ನನಗೂ ಒಂದು ಹೆಲ್ಪ್ ಆಗುತ್ತೆ ರೀ, ಅವ್ರಿಗೂ ಹೆಲ್ಪ್ ಆಗುತ್ತೆ ರೀ.